ನಮಸ್ಕಾರ. ಒಂದೇ ಥರ ರಾಗಿ ರೊಟ್ಟಿ ತಿಂದು ಬೇಜಾರಾಗಿದ್ದರೆ ಈ ರೀತಿ ಕೂಡ ರಾಗಿ ಗೆಣಸಿನ ಪರೋಟ ಕೂಡ ಮಾಡ್ಕೊಂಡು ತಿನ್ಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಗೆಣಸು ಬಾಯ್ಲ್ ಮಾಡ್ಕೋತಾ ಇದ್ದೀನಿ ಒಂದು. ಇದನ್ನು ಬೆಂದಾದ ನಂತರ ಸಿಪ್ಪೆ ಎಲ್ಲ ತೆಗಿಬೇಕು. ಡಯಟ್ ಮಾಡೋರ್ಗಂತೂ ತುಂಬ ಯೂಸ್ ಆಗುತ್ತೆ. ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೋಬೋದು, ಸಂಜೆ ಹೊತ್ತು ಕೂಡ ಚಪಾತಿ ಥರ ಮಾಡ್ಕೊಂಡು ತಿನ್ಬೋದು. ಗೆಣಸನ್ನ ಈ ರೀತಿ ಫುಲ್ಲು ಮ್ಯಾಶ್ ಮಾಡಿಕೊಂಡು ಗೋಧಿ ಹಿಟ್ಟು ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟ್ ನೀರು ಹಾಕಬೇಡಿ, ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ಚಪಾತಿ ಹಿಟ್ಟು ಕಲಿಸ್ಕೋತೀವಲ್ಲ, ಆ ರೀತಿ ಕಲಿಸ್ಕೋಬೇಕು. ಇದರಲ್ಲಿ ಗೆಣಸು ಹಾಕಿದೆ ಅಂತ ಗೊತ್ತೇ ಆಗಲ್ಲ. ಈ ರೀತಿ ಕಲಿಸ್ಕೊಂಡ್ರೆ ಸಾಕು. ಇವಾಗ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಚಪಾತಿ ಒತ್ಕೋತೀವಲ್ಲ, ಅದೇ ರೀತಿ ಒತ್ಕೋಬೇಕು. ಇಲ್ಲಾಂದರೆ ಕೈಯಲ್ಲಿ ಕೂಡ ನೀವು ತಟ್ಕೊಂಡು ಮಾಡ್ಬೋದು. ಮಕ್ಳಿಗೆ ಲಂಚ್ ಬಾಕ್ಸ್ಗೂ ಕೂಡ ಇದನ್ನು ಕೊಡ್ಬೋದು. ಯಾರು ಡಯಟ್ ಮಾಡ್ತಾರೆ ಅವ್ರಿಗೂ ಕೂಡ ಒಳ್ಳೆಯದು. ರಾಗಿ ತುಂಬ ಆರೋಗ್ಯಕರವಾದದ್ದು. ನಾನು ಇಲ್ಲಿ ಶೇಪ್ಗೋಸ್ಕರ ಈ ರೀತಿ ಮಾಡಿಕೊಂಡೆ. ಅದ್ರ ಮೇಲೆ ಸ್ವಲ್ಪ ಎಳ್ಳು ಹಾಕ್ಬಿಟ್ಟು ಈ ರೀತಿ ಒತ್ಕೋಬೇಕು. ಈಗ ಅದನ್ನು ಒಂದು ತವಾ ಮೇಲೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕಿ ಇದನ್ನು ಎರಡೂ ಕಡೆ ಚಪಾತಿ ಹೇಗೆ ನಾವು ಮಾಡ್ಕೋತೀವಲ್ಲ ಅದೇ ರೀತಿ ಬೇಯಿಸ್ಕೋಬೇಕು. ಇದು ರಾಗಿ ಮತ್ತು ಗೆಣಸು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹೈ ಪ್ರೋಟೀನ್ ಇರುವ ಪರೋಟ ಇದು. ನೀವು ಡಯಟ್ ಮಾಡ್ತಾಯಿದ್ದೀನಿ ಅಂದರೆ ತುಪ್ಪನ ಇಲ್ಲಿ ಹಾಕೋಬೇಡಿ. ಸಖತ್ ಟೇಸ್ಟಿಯಾಗಿರುವ ರಾಗಿ ಗೆಣಸಿನ ಪರೋಟ ರೆಡಿ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತುಂಬ ಸಾಫ್ಟಾಗಿ ನೋಡೋಕ್ಕೆ ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಟೇಸ್ಟು ಕೂಡ ಹಾಗೇ ಇದೆ. ಇದ್ರ ಜೊತೆಗೆ ನಾನು ಮೊಟ್ಟೆ ಪಲ್ಯ ಮಾಡ್ಕೊಂಡಿದ್ದೆ. ಬೇಕು ಅಂದರೆ ನೀವು ಮೊಸರು ಕೂಡ ಯೂಸ್ ಮಾಡ್ಬೋದು. ಇದು 8 ತಿಂಗಳು ಮಕ್ಳಿಗಿಂದನೂ ಕೂಡ ಇದನ್ನು ಮಾಡಿ ಕೊಡ್ಬೋದು. ಇದು ಸ್ವೀಟಾಗೂ ಇಲ್ಲ, ಇಲ್ಲ ಸಪ್ಪೆಗೂ ಇಲ್ಲ. ಇದೊಂಥರ ಟೇಸ್ಟು ಚೆನ್ನಾಗಿದೆ ಗೆಣಸು ಹಾಕೋದ್ರಿಂದ ಆ ರಾಗಿ ಹಿಟ್ಟಲ್ಲಿ. ಈ ರೀತಿ ಒಂದ್ಸತಿ ನೀವು ರೆಸಿಪಿ ಟ್ರೈ ಮಾಡಿ ನೋಡಿ. ತುಂಬ ಸಾಫ್ಟಾಗಿ ಕೂಡ ಬಂದಿತ್ತು. ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ.